Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಉಲ್ಟಾ ಹೊಡೆದು JDS ನಾಯಕರ ಎದೆ ನಡುಗಿ ಹೋಗಿದೆ. ನಿಖಿಲ್ ಕುಮಾರಸ್ವಾಮಿ ಗೆಲುವು ಗ್ಯಾರಂಟಿ, JDS ಮತ್ತೆ ತನ್ನ ಸ್ಥಾನವನ್ನ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಉಳಿಸಿಕೊಳ್ಳಲಿದೆ ಎಂಬ ನಿರೀಕ್ಷೆ ಇತ್ತು. ಆದರೆ ಇಲ್ಲಿ ಹೀನಾಯ ಸೋಲನ್ನ ಕಂಡು JDS ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಸತತ ಸೋಲಿನ ಸರದಾರನಾಗಿದ್ದಾರೆ. Congress ಪಕ್ಷದ ಚನ್ನಪಟ್ಟಣ ಗೆಲುವಿನಲ್ಲಿ ರಿಯಲ್ ಹೀರೋ ಆಗಿದ್ದು ಸಚಿವ ಜಮೀರ್ ಅವರು. ಚನ್ನಪಟ್ಟಣ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ಬೇಕು, ಗೆಲ್ಲದೆ ಹೋದ್ರೆ ಪ್ರತಿಷ್ಠೆಯ ಯುದ್ಧದಲ್ಲಿ ಸೋಲು ಗ್ಯಾರಂಟಿ ಎಂಬ ವಾತಾವರಣ ನಿರ್ಮಾಣ ಆಗಿತ್ತು. ಅದರಲ್ಲೂ ಕೂಡ ಒಕ್ಕಲಿಗರ ಮತಗಳೇ ಇಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸೋದು ಪಕ್ಕ ಆಗಿತ್ತು. ಇದೇ ಕಾರಣಕ್ಕೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ Congress ಹಾಗೆ JDS ಪಕ್ಷಗಳು ಒಕ್ಕಲಿಗ ಅಭ್ಯರ್ಥಿಗೆ ಟಿಕೆಟ್ ನೀಡಿದ್ವು. ಈ ಯುದ್ಧದಲ್ಲಿ ಗೆಲ್ಲಲೇಬೇಕು ಅಂತ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದ Congress ಹಾಗೆ JDS ನಾಯಕರ ನಡುವೆ ಹೀರೋ ಆಗಿದ್ದು ಸಚಿವ ಜಮೀರ್ ಅವರು. ಆದ್ರೆ ಅದು ಹೇಗೆ ನೋಡೋಣ. ಚನ್ನಪಟ್ಟಣದ ಗೆಲುವಿನ ಹೀರೋ ಸಚಿವ ಜಮೀರ್. ಹೌದು, ನಿರ್ಣಾಯಕ ಹಂತಕ್ಕೆ ತಲುಪಿದ್ದಂತಹ ಚನ್ನಪಟ್ಟಣ ಉಪಚುನಾವಣೆ ಅಖಾಡದಲ್ಲಿ ಈಗ ಭರ್ಜರಿ ಗೆಲುವು ಸಾಧಿಸಿರೋದು Congress ಪಕ್ಷವೇ ಆಗಿದ್ರೂ ಕೂಡ ಈ ಗೆಲುವಿನ ಕ್ರೆಡಿಟ್ ಮಾತ್ರ ನೇರವಾಗಿ Zameer Ahmed khan ಅವರಿಗೆ ಹೋಗ್ತಾ ಇದೆ. ಯಾಕಂದ್ರೆ ಚನ್ನಪಟ್ಟಣ ಕ್ಷೇತ್ರದ ಉಪಚುನಾವಣೆ ಅಖಾಡದಲ್ಲಿ ವಸತಿ ಸಚಿವರಾದ Zameer Ahmed khan ಅವರು ಬಂದು ಭರ್ಜರಿ ಪ್ರಚಾರವನ್ನ ಮಾಡಿದ್ರು. ಮೊದಲೇ ಹೇಳಿದಂತೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗರ ಮತಗಳು ಅಥವಾ ಒಕ್ಕಲಿಗ ಮತದಾರರು ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ. ಆದ್ರೆ ಒಕ್ಕಲಿಗ ಸಮುದಾಯದ ಮತದಾರ ಪ್ರಭುಗಳ ನಂತರದ ಸ್ಥಾನ ಅಲ್ಪಸಂಖ್ಯಾತರ ಪಾಲಾಗಿದೆ. ಯಾಕಂದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯದ ಮತಗಳು ಹೆಚ್ಚಾಗಿವೆ. ಈ ಕಾರಣಕ್ಕೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದಾಗ ವಸತಿ ಸಚಿವರಾದ Zameer Ahmed khan ಅವರು ಅಖಾಡವನ್ನ ಪ್ರವೇಶ ಮಾಡಿಬಿಟ್ರು. ವಸತಿ ಸಚಿವರಾದ Zameer Ahmed khan ಮಾಡಿದ್ದ ಭಾಷಣಗಳನ್ನ ವಿವಾದದ ರೂಪಕ್ಕೆ ಪರಿವರ್ತನೆ ಮಾಡಿ ಅಲ್ಲಿಂದ ಒಂದಷ್ಟು ಟರ್ನಿಂಗ್ ಪಡಿಲಿಕ್ಕೆ JDS ಹಾಗೆ BJP ಲೀಡರ್ಸ್ ಎಲ್ಲಾ ರೀತಿ ಪ್ರಯತ್ನವನ್ನ ಮಾಡಿದ್ರು ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಅಲ್ಲದೆ ಈ ವಿಚಾರ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸದ್ದು ಮಾಡಲಿಕ್ಕೆ ಪ್ರಾರಂಭವಾಗಿತ್ತು. ಆದರೆ ಅದು ಕೊನೆಗೂ ವರ್ಕೌಟ್ ಆಗ್ಲಿಲ್ಲ. ಈ ಮೂಲಕ Zameer Ahmed khan ಅವರ ಪ್ರಚಾರ ಹಾಗೆ ಡಿಕೆ ಬ್ರದರ್ಸ್ ಮಾಡಿದ್ದ ಕಾರ್ಯತಂತ್ರಗಳು ಇದೀಗ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಹೊಡೆತವನ್ನ ನೀಡಿದೆ ಎಂಬ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಈ ಸೋಲಿನ ಮೂಲಕ ಹ್ಯಾಟ್ರಿಕ್ ಸೋಲಿನ ಸುಳಿಗೆ ಸಿಲುಕಿ ಕಂಗಾಲಾಗಿ ಹೋಗಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಪುತ್ರ. ಇನ್ನು ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ಮತ್ತೊಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನು ಅಂತ ಅಂದ್ರೆ, Zameer Ahmed khan ಅವರು ತಲೆದಂಡದಿಂದ Congress ತೆಗೆದುಕೊಳ್ತಾ ಇದ್ದಂತಹ ಶಿಸ್ತು ಕ್ರಮದಿಂದ ಬಚಾವ್ ಆಗಿದ್ದಾರೆ. ಇದೀಗ ಚನ್ನಪಟ್ಟಣದ ಗೆಲುವಿನ ನಂತರ ರಿಯಲ್ ಹೀರೋ ಕೂಡ ಆಗಿದ್ದಾರೆ ಅಂತ. ಹೌದು, ನಿರ್ಣಾಯಕ ಚನ್ನಪಟ್ಟಣ ಕ್ಷೇತ್ರದಲ್ಲಿ Congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಪಕ್ಷದ ಶಿಸ್ತು ಕ್ರಮದಿಂದ ಸಚಿವ ಜಮೀರ್ ಅಹ್ಮದ್ ಬಚಾವ್ ಆಗಿದ್ದಾರೆ ಅನ್ನುವಂತಹ ಮಾತುಗಳು ಇದೀಗ Congress ವಲಯದಲ್ಲಿ ಬಹಳ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ Karnataka ಉಪಚುನಾವಣೆಯ 3 ಕ್ಷೇತ್ರಗಳಲ್ಲಿ Congress ಭರ್ಜರಿ ಗೆಲುವನ್ನ ಸಾಧಿಸಿದ್ದು, ಪ್ರಮುಖವಾಗಿ ಆಡಳಿತಾರೂಢ Congress ಮತ್ತು BJP JDS ಮೈತ್ರಿಕೂಟದ ಪ್ರತಿಷ್ಠೆಯ ಪ್ರಶ್ನೆಯಾಗಿದ್ದ ಚನ್ನಪಟ್ಟಣದಲ್ಲಿ Congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಆದ್ರೆ ಮತದಾನಕ್ಕೂ ಮುನ್ನ ನಡೆದ ಕೆಲ ಘಟನೆಗಳು Congress ಪಕ್ಷಕ್ಕೆ ತೀವ್ರ ಹಿನ್ನಡೆ ತರುವಂತಹ ಒಂದು ಆತಂಕವನ್ನ ಮೂಡಿಸಿದ್ವು. ಪ್ರಮುಖವಾಗಿ ವಕ್ಫ್ ಸಚಿವ Zameer Ahmed khan ಅವರ ಹೇಳಿಕೆಗಳು ಮತ್ತು ಅವರ ಕಾರ್ಯಗಳು ರಾಜ್ಯದಲ್ಲಿ Congress ಸರ್ಕಾರದ ವಿರುದ್ಧ ಮತದಾರರು ತೀರ್ಪು ನೀಡುವ ಒಂದು ಅನುಮಾನ ವ್ಯಕ್ತವಾಗಿತ್ತು. ಇದಕ್ಕೆ ಇನ್ನಷ್ಟು ಪುಷ್ಟಿ ನೀಡುವಂತೆ ಮತದಾನ ಮುಗಿದ 2 ದಿನದ ನಂತರ Congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಆತ್ಮವಿಶ್ವಾಸವನ್ನ ಕಳೆದುಕೊಂಡಂತೆ ಮಾತುಗಳನ್ನ ಆಡಿದ್ರು. ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳಿದ್ರು ಅಂತ ಅಂದ್ರೆ, ದೇವೇಗೌಡರು ಕುಮಾರಸ್ವಾಮಿಯ ಬಗ್ಗೆ ಸಕಾರಾತ್ಮಕ ಮಾತನಾಡಿದ್ರು ಅಂತ ಹೇಳಿದ್ರೆ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಗೆಲ್ಲುವಂತಹ ಸಾಧ್ಯತೆ ಇದೆ, ಆ ರೀತಿಯಾದಂತಹ ಮಾತುಗಳನ್ನ. ಇದರ ಜೊತೆಗೆ ಬಹಿರಂಗ ಪ್ರಚಾರಕ್ಕೆ ಇನ್ನೇನು ತೆರೆ ಬೀಳ್ಬೇಕು ಅನ್ನುವಷ್ಟರಲ್ಲಿ ಸಚಿವ Zameer Ahmed khan ಕೇಂದ್ರ ಸಚಿವ HD Kumaraswamy ವಿರುದ್ಧ ಆಡಿದಂತಹ ಮಾತು ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಏನ್ ಹೇಳಿದ್ರು ಅಂತ ಅಂದ್ರೆ, ಕಾಲಾ ಕುಮಾರಸ್ವಾಮಿ, ಕರಿಯಾ ಕುಮಾರಸ್ವಾಮಿ ಅಂತ ಹೇಳಿ ಕುಮಾರಸ್ವಾಮಿ ಅವರ ವಿರುದ್ಧ ಜಮೀರ್ ಜನಾಂಗೀಯ ನಿಂದನೆಯ ಮಾತನಾಡಿದ್ರು. ಇದ್ರ ಜೊತೆಗೆ ದೇವೇಗೌಡರ ಕುಟುಂಬವನ್ನೇ ಖರೀದಿಸುವಂತಹ ಶಕ್ತಿ ಅಂದ್ರೆ ನಮ್ಗಿದೆ, ಮುಸ್ಲಿಮರಿಗಿದೆ ಅಂತ ಹೇಳಿದ್ದು ಕೂಡ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇನ್ನು ಜಮೀರ್ ಅಹ್ಮದ್ ಅವರ ಹೇಳಿಕೆ ಸ್ವಲ್ಪ ಮಟ್ಟಿನ ಡ್ಯಾಮೇಜಿಗೆ ಕಾರಣವಾಗಿದೆ ಅಂತ ಯೋಗೇಶ್ವರ್ ಪ್ರತಿಕ್ರಿಯಿಸಿದ್ರು. ಇನ್ನು ಜಮೀರ್ ಅವರ ಹೇಳಿಕೆಯನ್ನ ಖುದ್ದು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ವಿರೋಧಿಸಿದ್ರು. ಜಮೀರ್ ಹೇಳಿಕೆಯಿಂದಾಗಿ JDS ಪಾರ್ಟಿಗೆ ಪ್ಲಸ್ ಆಗಿದೆ ಅಂತ ಅನೇಕ Congress ನಾಯಕರು ಹೇಳ್ತಾ ಇದ್ರು. ಇನ್ನು ಇದರ ಜೊತೆಗೆ ರಾಜ್ಯದಲ್ಲಿ ವಕ್ಫ್ ವಿವಾದ ಕೂಡ ಜಮೀರ್ಗೆ ಮುಳುವಾಗಿತ್ತು. ವಕ್ಫ್ ಆಸ್ತಿ ಹೆಸರಲ್ಲಿ ರೈತರಿಗೆ, ಜಮೀನು ಮಾಲೀಕರಿಗೆ ನೋಟಿಸ್ ನೀಡಿದ್ದು ರಾಜ್ಯಾದ್ಯಂತ ವ್ಯಾಪಕ ಪ್ರತಿಭಟನೆಗೆ ಕಾರಣವಾಗಿತ್ತು. ಇದರಿಂದಾದಂತಹ ಡ್ಯಾಮೇಜ್ ಕಂಟ್ರೋಲ್ಗೆ ಸ್ವತಃ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಸರಣಿ ಹೇಳಿಕೆಗಳನ್ನ ನೀಡಿ ಒಂದ್ ರೀತಿಯಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಕೆಲಸವನ್ನ ಮಾಡಿದ್ರು ಕೂಡ ಪ್ರತಿಭಟನೆ ಮಾತ್ರ ನಿಂತಿರ್ಲಿಲ್ಲ. ಇದು ಸಚಿವ ಜಮೀರ್ ವಿರುದ್ಧ ಶಿಸ್ತು ಕ್ರಮಕ್ಕೆ ಕಾರಣವಾಗಬಹುದು, ಅವರ ತಲೆದಂಡ ಆಗಬಹುದು ಅಂತ ಹೇಳಲಾಗಿತ್ತು. ಇಷ್ಟೆಲ್ಲ ವಿಚಾರಗಳ ನಡುವೆಯೇ ಚನ್ನಪಟ್ಟಣದಲ್ಲಿ ಭರ್ಜರಿ ಅಂದ್ರೆ 85% ಮತದಾನವಾಗಿತ್ತು. ಚನ್ನಪಟ್ಟಣದಲ್ಲಿ ದೇವೇಗೌಡ, ಯಡಿಯೂರಪ್ಪ ಮೊದಲಾಗಿ ಮೈತ್ರಿ ನಾಯಕರು ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಭರ್ಜರಿ ಪ್ರಚಾರವನ್ನ ನಡೆಸಿದ್ರು. ಅಲ್ಲದೆ ಭಾರೀ ಪ್ರಮಾಣದ ಮತದಾನವಾಗಿರೋದು JDS ಪಕ್ಷಕ್ಕೆ ಲಾಭವಾಗುತ್ತೆ ಎಂಬಂತಹ ಒಂದು ಆತಂಕ ಕೂಡ ವ್ಯಕ್ತವಾಗಿತ್ತು. ಇನ್ನು ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಕಾಣಿಸಿಕೊಳ್ಳುವಂತಹ ಜಮೀರ್ ಅವರನ್ನ ವಜಾಗೊಳಿಸುವಂತೆ ಅಥವಾ ರಾಜೀನಾಮೆ ಪಡೆಯುವಂತೆ ಸಿಎಂ ಮೇಲೆ ಒತ್ತಡ ಹೆಚ್ಚುತ್ತಾ ಇದೆ ಎನ್ನುವಂತಹ ಸುದ್ದಿಗಳು ಕೂಡ ಆಗಾಗ ಬರ್ತಾ ಇತ್ತು. ಇನ್ನು DCM DK Shivakumar ಅವರ ಜೊತೆಗೂ ಜಮೀರ್ಗೆ ಉತ್ತಮ ಬಾಂಧವ್ಯವಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ಸಾಮಾನ್ಯ ವಿಚಾರ. ಇನ್ನು ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಅಂತ ಜಮೀರ್ ಅಹ್ಮದ್ ಸಾಕಷ್ಟು ಬಾರಿ ಹೇಳಿದ್ದು ಕೂಡ Congress ಇನ ಒಂದು ವಲಯದ ಕೋಪಕ್ಕೆ ಕಾರಣ ಆಗಿತ್ತು. ಹಲವು ಎಚ್ಚರಿಕೆ ನಂತರ ಕೂಡ ಜಮೀರ್ ತಮ್ಮ ಮಾತನ್ನ ಮುಂದುವರೆಸಿದ್ರು. ಕೊನೆಗೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಕರೆದು ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಈ ಎಲ್ಲ ಕಾರಣದಿಂದಾಗಿ ಚನ್ನಪಟ್ಟಣದ ಸೋಲು ಗೆಲುವಿನ ವಿಚಾರ ಸಚಿವ Zameer Ahmed khan ರಾಜಕೀಯ ಭವಿಷ್ಯಕ್ಕೆ ಸಂಬಂಧಿಸಿದಾಗಿತ್ತು. ಆದ್ರೆ ಇದೀಗ ಸಿಪಿ ಯೋಗೇಶ್ವರ್ ಭರ್ಜರಿ ಗೆಲುವಿನ ಮೂಲಕ ಜಮೀರ್ ಮತ್ತೆ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಂತಾಗಿದೆ ಅಂತ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇನ್ನೊಂದು ವಿಷಯ ಅಂತ ಅಂದ್ರೆ ಸ್ನೇಹಿತರೆ, ಸಿಪಿ ಯೋಗೇಶ್ವರ್ ಅವರಿಗೆ ಇದು ವೈಯಕ್ತಿಕವಾಗಿ ಹೆಚ್ಚು ಅನುಕೂಲವನ್ನ ಉಂಟು ಮಾಡಿದೆ. ಏನು ಅಂತ ಅಂದ್ರೆ, ಸಿಪಿ ಯೋಗೇಶ್ವರ್ ಅವರು ಗೆದ್ರೆ ಏನೆಲ್ಲ ಲಾಭ ಅಂತ ಹೇಳಿ ನಾವು ಈ ಹಿಂದೆ ಒಂದು ವರದಿಯಲ್ಲಿ ಹೇಳಿದ್ವಿ. ಏನು ಅಂತ ಅಂದ್ರೆ, ಸಿಪಿ ಯೋಗೇಶ್ವರ್ ಅವರು ಗೆದ್ರೆ ಅವರ ವೈಯಕ್ತಿಕ ವರ್ಚಸ್ಸು ಹೆಚ್ಚಾಗುತ್ತೆ. ನಾನು ಯಾವ ಪಕ್ಷದಲ್ಲಿದ್ರು ಕೂಡ ಪಕ್ಷ ಮ್ಯಾಟರ್ ಆಗಲ್ಲ, ನನ್ನನ್ನ ನೋಡಿ ವೋಟ್ ಹಾಕ್ತಾರೆ, ನಾನು ಏನ್ ಕೆಲಸ ಮಾಡಿದ್ದೀನಿ ಏನು ಅನ್ನೋದನ್ನ ನೋಡಿ ವೋಟ್ ಹಾಕ್ತಾರೆ ಅನ್ನುವಂಥದ್ದನ್ನ ಒಂದು ತೋರಿಸಿಕೊಡುವ ರೀತಿಯಲ್ಲಿ ಅಂತ ಹೇಳಿದ್ರೆ, ಪಕ್ಷ ನೋಡಿ ವೋಟ್ ಹಾಕ್ತಾರೆ ಅಂತ ಹೇಳ್ತಾರಲ್ವಾ, ಅವರಿಗೆ ನನ್ನ ಅಂದ್ರೆ ಈ ಗೆಲುವು ಅವರಿಗೆ ಒಂದು ಉದಾಹರಣೆಯಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಿಎಂ ಸಿದ್ದರಾಮಯ್ಯನವರಿಗೂ ಕೂಡ ಈ ಒಂದು ಗೆಲುವು ಇದೆಯಲ್ವಾ, ಬಹಳ ಬಹಳ ಅವರಿಗೆ ಒಂದು ಬಲವನ್ನ ತಂದ್ಕೊಟ್ಟಿದೆ. ಏನಂತ ಅಂದ್ರೆ, 3 ಕ್ಷೇತ್ರಗಳಲ್ಲಿ Congress ಗೆದ್ದಿರೋದು ಹೈಕಮಾಂಡ್ಗೆ Congress ಮೇಲೆ ಇನ್ನಷ್ಟು ಒಂದು ನಂಬಿಕೆಯನ್ನ ಹೆಚ್ಚಿಸುವಂತೆ ಮಾಡುತ್ತೆ, ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಮೇಲೆ. ಇನ್ನು ಸಿದ್ದರಾಮಯ್ಯನವರು ಸರ್ಕಾರ ಗೆಲ್ಲಿಕ್ಕೆ ಮುಖ್ಯ ಕಾರಣವಾಗಿದ್ದಂತಹ ಪಂಚ ಗ್ಯಾರಂಟಿಗಳು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ Karnataka ಮಾಡೆಲ್ ಅಂತ ಹೇಳಿ ಅದನ್ನ ಅಲ್ಲಿ ಚುನಾವಣೆಯ ಅಜೆಂಡವನ್ನಾಗಿ ಮಾಡ್ಕೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು DKಶಿ ಅವರಿಗೆ ಏನಂತ ಹೇಳಿದ್ರೆ, ಒಂದ್ ವೇಳೆ ಸೋತ್ರೆ ಸಿದ್ದು ಸೀಟ್ ಮೇಲೆ ಅಂತ ಹೇಳಿದ್ರೆ ಸಿಎಂ ಸೀಟ್ ಮೇಲೆ ಕಣ್ ಹಾಕಬಹುದಿತ್ತು. ಆದ್ರೆ ಇದೀಗ ಅದು ಸಾಧ್ಯವಿಲ್ವಾ ಅಥವಾ ಸಾಧ್ಯವಿದ್ಯಾ ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ಇದೀಗ ಕಾಣಿಸ್ತಾ ಇದೆ. ಒಟ್ನಲ್ಲಿ ಬೀಸುವ ದೊಣ್ಣೆಯಿಂದ ಜಮೀರ್ ಅವರಂತೂ ತಪ್ಪಿಸ್ಕೊಂಡಿದ್ದಾರೆ. ಇನ್ನು DK Suresh ಅವರು ಈ ಹಿಂದೆ ಹೇಳ್ತಾ ಇದ್ರು, ಏನು ಈ ರೀತಿಯಾದಂತಹ ಮಾತುಗಳೆಲ್ಲ ಏನು ಲೆಕ್ಕಕ್ಕೆ ಬರಲ್ಲ, Congress ಅಲ್ಲಿ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ. ಅದೆಲ್ಲವೂ ಕೂಡ ಈಗ ಸತ್ಯ ಆದಂತೆ ಕಾಣಿಸ್ತಾ ಇದೆ. ಇದೀಗ Congress ವಲಯದಲ್ಲಿ ಕೆಲವು ದಿನಗಳ ಹಿಂದೆ ವಿಲನ್ ಆಗಿ ಕಾಣಿಸಿಕೊಂಡಿದ್ದಂತಹ ಜಮೀರ್ ಅವರು ಇದೀಗ ಹೀರೋ ಆಗಿದ್ದಾರೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಸೋಲಿಸಿ ಸಿಪಿವೈ ಗೆಲ್ಲುವಂತೆ ಮಾಡುವಲ್ಲಿ ರಿಯಲ್ ಹೀರೋ ಆಗಿ ಈಗ ಜಮೀರ್ ಅವರು ಕಾಣಿಸಿಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.